ಇಲ್ಲೆಲ್ಲೋ ಒಂದು ಚೇಪೆಕಾಯಿ ತೋಟ ಇದೆ ಗೈಸ್, ಹಿಂದೆ ಬರ್ರಿ.
ದಾಕ್ಷಾಯಿಣಿ ಹೇಳ್ತಾಳೆ, ಸುಷ್ಮಾ ಹೇಳ್ತಾಳೆ.
ನುಗ್ಗಿ ನುಗ್ಗಿ ಎಲ್ಲ ಎತ್ತೆತ್ತು ಬಿಸಾಕ್ತಾ ಇರ್ತಾರೆ ಕಸನೆಲ್ಲ.
ಎಲ್ಲಾರು ನಿಮ್ಮೂರ್ ದೇವಸ್ಥಾನಗಳಾಗಿದ್ದ.
ಅವ್ರು ಬಂದಿದ್ದಾರೆ, ಎಲ್ಲ ಲೇಟಾಗಿ ಬಂದಿದ್ದಾರೆ ಇವರೆಲ್ಲ. Hi guys, welcome back to my channel. ಇವತ್ತು ಬಂದು Day 2 of Punar Pratishthapane. ಇವಾಗ ಟಿಫನ್ ರೆಡಿ ಆಗಿದೆ, ನಾವು ಟಿಫನ್ ಮಾಡೋದಕ್ಕೆ ಹೋಗ್ತಿದ್ದೀವಿ. ಬನ್ನಿ ನೋಡೋಣ ಅಲ್ಲಿ ಏನೇನು ಮಾಡಿದ್ದಾರೆ ಅಂತ. ಮತ್ತೆ ಹೋಮ ಎಲ್ಲ ಆಲ್ರೆಡಿ ಸ್ಟಾರ್ಟ್ ಆಗಿಬಿಟ್ಟಿದೆ, ನಿಮಗೆ ವಾಯ್ಸ್ ಕೇಳಿಸ್ತಿದೆ ಅಲ್ವಾ? ಇವಾಗ ನಾವು ಟಿಫನ್ ಮಾಡ್ಕೊಂಡು ಆಮೇಲೆ ರೆಡಿ ಆಗ್ತೀರಿ. ನಾವು ಟಿಫನ್ ಮಾಡ್ತಿದ್ದಾರೆ. ಏನೇನು ಮಾಡಿದ್ದಾರೆ ಟಿಫನ್ಗೆ ಅಂತ ನೋಡೋಣ ಇರಿ. ನೋಡಿ ಏನೇನು ಹಾಕಿದ್ದಾರೆ ಟಿಫನ್ಗೆ ಅಂದರೆ ಇಡ್ಲಿ, ಸಾಂಬಾರ್, ಚಟ್ನಿ, ವಡೆ
ಇಡ್ಲಿ, ಸಾಂಬಾರ್, ಚಟ್ನಿ, ಚಟ್ನಿ.
ಕೂಡ ಹಾಕ್ಸಿದ್ದಾರೆ. ಇನ್ನೂ ರೆಡಿ ಆಗ್ತಿಲ್ಲ ಗೈಸ್. ನಾನು ಇವಾಗ ಹುಲ್ಲಿಗೆ ಹೋಗ್ತಿದ್ದೀರಿ. ನಮ್ಮ ಮಮ್ಮಿ ಹೋಗ್ತಿದ್ರು, ನಾನು ಲೀವಲ್ಲಿದ್ದೀನಿ. ಮತ್ತು ಈ ಹೋಮ ನಡೀತಿದೆ ಅಲ್ಲಿ, ನಮಗೇನು ಕೆಲಸ ಇರೋಲ್ಲ. ಕಳಶ ಇದ್ದಿದ್ರೆ ಇವತ್ತು ನಾನು ಎತ್ಕೊಳ್ಬೇಕು, ನಾನು ಹೋಗ್ಬೇಕಾಗಿತ್ತು. ಇವತ್ತೇನು ಕಳಶ ಇಲ್ವಂತೆ, ಸೊ ಅದಕ್ಕೆ ಇನ್ನೂ ಲೇಟಾಗೆ ರೆಡಿ ಆಗ್ತೀರಿ. ಮಳೆ ಬೇರೆ ಬರೋ ಥರ ಇದೆ, ಆಮೇಲೆ ನಮ್ಮ ಮಮ್ಮಿನೂ ರೆಡಿ ಆಗ್ತಾರಲ್ವಾ, ಸೊ ಇವಾಗ ಇವ್ರು ಒಬ್ಬರೇ ಕುಯ್ಯೋದಕ್ಕೋದ್ರೆ ಲೇಟಾಗುತ್ತೆ. ಅದಕ್ಕೆ ನಾನು ಬಂದೆ. ಹಾಗೆ ನಮ್ಮ ದೊಡ್ಡಮ್ಮನೂ ಜಾಯ್ನ್ ಆದರು. ಇಲ್ಲೆಲ್ಲೋ ಒಂದು ಚೇಪೆಕಾಯಿ ತೋಟ ಇದೆ ಗೈಸ್, ಅಲ್ಲಿಗೆ ಬಂದಿದ್ದೀರಿ ಹುಲ್ಲು ಕೊಯ್ಯೋದಕ್ಕೆ. ಗೈಸ್ ಇಲ್ಲಿದೆ ಹುಲ್ಲು ಕುಯ್ಬೇಕು. ಏನಂದರೆ ನಿನ್ನೆ ಮಳೆ ಬಂದಿದೆ ಅಲ್ವಾ, ಸೊ ಎಲ್ಲ ಫುಲ್ ತ್ಯಾವ ಇದೆ, ನೋಡ್ಬೇಕು ಹೇಗೆ ಕುಯ್ಯೋದು. ಗೈಸ್ ಇಲ್ಲಿರೋ ಹುಲ್ಲೆಲ್ಲ ಕುಯ್ದಾಕಿ ಎಷ್ಟು ನೀಟಾಗ, ಅಂದರೆ ನೀಟಾಗಂದರೆ ಓಕೆ ಗೈಸ್, ಚೆನ್ನಾಗೇ ಕುಯ್ದಿದ್ದೀನಿ ನಾನು. ಎಷ್ಟು ಹುಲ್ಲಾಗಿದೆ ಗೈಸ್, ಸಾಕಾಗೋಯ್ತು ಕುಯ್ಯೋ ಅಷ್ಟರಲ್ಲಿ. ಇವಾಗ ಮತ್ತೆ ನಮ್ಮ ಮಮ್ಮಿ, ನಮ್ಮ ದೊಡ್ಡಮ್ಮನೂ ಬಂದರು ಗೈಸ್, ಇನ್ನೊಬ್ಬರು ಸುಶೀಲಮ್ಮ ಅಲ್ಲಿ ಹೋಗ್ತಿದ್ದಾರೆ ನೋಡಿ. ನಮ್ಮ ರಾಜಮ್ಮ ಅಲ್ಲಿ ಹುಲ್ಲೆತ್ಕೊಂಡು ಹೋಗ್ತಿದ್ದಾರೆ. ಇವಾಗ ಚಾಳ್ಕಡ್ಡಿ ಕುಯ್ಕೊಂಬರ್ತಾರೆ, ನಾವು ಹೋಗ್ತೀರಿ. ನಾನು ಹೋಗ್ತಾ ಇದ್ದೀನಿ ಮನೆಗೆ. ನಮ್ಮ ಅಕ್ಕ ಬಂದು ಒಂದು ಎತ್ಕೊಂಡು ಹೋದ್ರು ಗಾಡಿಯಲ್ಲಿ, ಇನ್ನೊಂದು ನಮ್ಮ ದೊಡ್ಡಮ್ಮ ಎತ್ಕೊಂಡು ಹೋಗ್ತಿದ್ದಾರೆ. ಗಾಯ್ಸ್ ಇವಾಗ ದೇವಸ್ಥಾನಕ್ಕೆ ಹೋಗ್ತೀವಿ ನೋಡಿ, ನೋಡಿ ಓಡ್ ಬರ್ತಿದ್ದಾರೆ ವ್ಲಾಗಲ್ಲಿ ಬರೋದಕ್ಕೆ ಇಬ್ರು. ಹಿಂದೆ ಬರ್ರಿ ಗಾಯ್ಸ್. ಇದೆಲ್ಲ ನನ್ನ ಔಟ್ಫಿಟ್ಟು, ನಾನು ಈವ್ನಿಂಗ್ ರೆಡಿ ಆಗ್ತೀನಿ ಇವಾಗ. ಏನಕ್ಕಂದರೆ ಇವಾಗ ಇದೇ ಇರಲಿ ಅಂತ ಇದು ಹಾಕೊಂಡಿದ್ದೀನಿ. ಊಟ ಮಾಡ್ಕೊಂಬಂದು ಇವಾಗ ಊಟಕ್ಕೆಲ್ಲ ಹೋಗ್ತಿರೋದು, ದೇವಸ್ಥಾನಕ್ಕೆ ಪೂಜೆಗೆ ಹೋಗ್ತಿದ್ದೀರಿ. ಆಮೇಲೆ ಹಂಗೆ ಊಟ ಮಾಡ್ಕೊಂಡು ಮನೆಗೆ ಬಂದು ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ರೆಡಿ ಆಗ್ತೀರಿ ಗೈಸ್. ಗೈಸ್ ನೋಡಿ ಚಪ್ರ ಹತ್ರ ಇನ್ನೂ ಡೆಕೋರೇಷನ್ ಮಾಡ್ತಿದ್ದಾರೆ. ಫೈನಲ್ ಲುಕ್ ಹೇಗಿರುತ್ತೆ ಅಂದರೆ Day 3 ಅಲ್ಲಿ ಗೊತ್ತಾಗುತ್ತೆ ನಿಮಗೆ. ನಾವು ಏನಕ್ಕೆ Day 1 ಅಲ್ಲಿ Day 2 ಅಲ್ಲೇ ಫುಲ್ ಕಂಪ್ಲೀಟಾಗಿ ರೆಡಿ ಮಾಡಿಲ್ಲ ಅಂದರೆ Day 3 ಅಲ್ಲೇ ಜಾಸ್ತಿ ಜನ ಬರೋದಲ್ವಾ, ಸೊ ಅದಕ್ಕೆ ಅವತ್ತು ಮಾಡಿಸಿದ್ರೆ ಚೆನ್ನಾಗಿರುತ್ತೆ ಅಂತ ನಾವು ಮಾಡಿಸಿಲ್ಲ.
ವಾಯ್ಸ್ ಗೈಸ್ ನಿಮಗೆ ಕೇಳಿಸಲ್ಲ ಅನ್ಸುತ್ತೆ. ಅಯ್ಯೋ, ಮೈಕು ಇದೆ ನನ್ನ ಹತ್ರ, ಮೈಕ್ ಇದೆ ಗೈಸ್, ನಾನು ಚಾರ್ಜ್ ಹಾಕೋದು ಮರ್ತೋದೆ. ಇವಾಗ ಬನ್ನಿ, ಅಲ್ಲಿ ಹೋಗಿ ನೋಡೋಣ ಪೂಜೆ ಹೇಗ್ ಮಾಡ್ತಿದ್ದಾರೆ ಅಂತ. ಗೈಸ್ ನೋಡಿ, ಎಲ್ಲಾರು ರೆಡಿಯಾಗಿ ಆಲ್ರೆಡಿ ಬಂದ್ಬಿಟ್ಟಿದ್ದಾರೆ, ನಾವೇ ಲೇಟು ಗೈಸ್.
ಗೋವಿಂದಾಯ ವಿದ್ಮಹೇ ಗೋಪೀಜನವಲ್ಲಭಾಯ ಧೀಮಹಿ ತನ್ನೋ Krishna ಪ್ರಚೋದಯಾತ್ ಸ್ವಾಹಾ.
ಇವಾಗ ಕೇಳಿಸ್ತಾ ಆಯ್ತಾ ನೀನ್ ಮಾತಾಡ್ತಾ ಇರೋದು? ಗೊತ್ತಿಲ್ಲ.
ಗೋವಿಂದಾಯ ವಿದ್ಮಹೇ ಗೋಪೀಜನವಲ್ಲಭಾಯ ಧೀಮಹಿ.
ಗೈಸ್, ಇವಾಗ ಮುದ್ದೆ ಮಾಡ್ತಿದ್ದಾರೆ ಇಲ್ಲಿ, ಅದಕ್ಕೆ ಬಂದಿದ್ದೀರಿ. ಇವರೆಲ್ಲ ಮುದ್ದೆ ತೊಳ್ಸೋದಕ್ ಬಂದಿದ್ದಾರೆ.
ಅಲ್ಲಿ ಮಂಜು ನೀಡಿ ತಿನ್ಬಿಟ್ಟು ಬಂದಿದ್ದಾನೆ ಅಂತ.
ನಮ್ಮ ಅಣ್ಣಂತೂ ಏನು ಮಾಡ್ತಾರ, ತಿನ್ಕೊಂಡ್ ತಿನ್ಕೊಂಡ್ ಓಡಾಡೋದು.
ಹೇಳೋಣ ಹೆಂಗೆ ಅಂತ.
ನಾನು ಒಂದು ಕ್ಯಾರೆಟ್ ಕಟ್ ಮಾಡಿ ಅವ್ರಿಗೆ ತುಂಬ ತುಂಬ ಹೆಲ್ಪ್ ಮಾಡಿದೆ ಗೈಸ್.
ಥು, ನಿನ್ ಜನ್ಮಕ್ಕೆ ಹೋಗು.
ನಿಮಗೂ ಈ ಥರ ಫೈನಾಗಿ ಚಾಪ್ ಮಾಡೋದಕ್ಕೆ ಬರಲ್ಲ ಅಂದರೆ ನೋಡಿ ಕಲ್ತ್ಕೊಳ್ಳಿ ಹೇಗೆ ಮಾಡೋದು ಅಂತ. ಗೈಸ್, ಇದು ನೈಟ್ ಮಾಡೋದಕ್ಕೆ ಎಲ್ಲ ವೆಜಿಟೇಬಲ್ಸ್ ಎಲ್ಲ ಹಚ್ಚಿದ್ದಾರೆ. ಇಲ್ಲಿ ನೋಡಿ, ಹೆಸರು ಬೇಳೆ ಮಾಡ್ತಾರೆ ಅನ್ಸುತ್ತೆ, ಅದಕ್ಕೆ. ಬಾದುಷಾ ಮಾಡೋದಕ್ಕೆ ಏನ್ ಹಾಕಿದ್ದೀರಾ ಹೇಳ್ತೀರಾ? ಅಷ್ಟೇ. ಅರ್ಶಿನ ಪುಡಿನಾ? ಅರ್ಶಿನ ಯೆಲ್ಲೋ ಕಲರಾ? ನೋಡಿ ಗೈಸ್, ಬಾದುಷಾ ಮಾಡೋದು ರೆಸಿಪಿ ಅಣ್ಣ ಹೇಳಿದ್ದಾರೆ, ನೀವು ಟ್ರೈ ಮಾಡಿ. ಆಮೇಲೆ ಇದನ್ನ ಎಣ್ಣೆಗೆ ಹಾಕೋದಾ? ಎಣ್ಣೆಗೆ ಹಾಕಿ ಮತ್ತೆ ಅದನ್ನ ಸಕ್ಕರೆ ಪಾಕ. ಗೈಸ್, ಅಲ್ಲಿ ಪಾಕ ಮಾಡ್ತಿದ್ದಾರೆ, ತೋರಿಸ್ತೀನಿ ರೀ. ನೋಡಿ, ಇಲ್ಲಿ ಎಣ್ಣೆಗೆ ಹಾಕಿ ಹತ್ತಿದ್ದಾರೆ. ಅಣ್ಣ, ಇದು ಪಾಕಕ್ಕೆ ಹಾಕಿದ್ದೀರಾ? ಆರ್ಬೇಕಾ? ಹ್ಞೂ, ಇದು ಆರಿದಾದ್ಮೇಲೆ ಪಾಕಕ್ಕೆ ಹಾಕ್ತಾರೆ ಗೈಸ್. ನೋಡಿ, ರೈಸ್ ಎಲ್ಲ ರೆಡಿ ಆಗಿ
ಈರುಳ್ಳಿ ನೈಸ್ ಹಚ್ತೀಯಾ?
ಹಚ್ಬೇಕಾ?
ಹಾ, ಹಚ್ಬಿಟ್ಟು ಒಂದು ವಿಡಿಯೋ ಮಾಡಿ ಮಗ್ ನೀನು.
ಹಾ ಸರಿ ಗೈಸ್, ಇವಾಗ ಊಟ ಮಾಡೋದಕ್ಕೆ ಬಂದಿದ್ದೀರಿ. ಮಧ್ಯಾಹ್ನ ಊಟ ಗೈಸ್ ಇವಾಗ. ಗೈಸ್, ಭಾವನ ಆಲ್ರೆಡಿ ಊಟ ಸ್ಟಾರ್ಟ್ ಮಾಡ್ಬಿಟ್ಟಿದ್ದಾಳೆ. ನಾನು ವಿಡಿಯೋ ಮಾಡ್ಬೇಕಂತ ಇನ್ನೂ ಕಾಯ್ತಿದ್ದೀನಿ. ಗೈಸ್, ಅನ್ನ ರಸ ಹಾಕಿದ್ದಾರೆ, ಅನ್ನ ಮಜ್ಜಿಗೆನೂ ಹಾಕಿದ್ದಾರೆ, ನಾವ್ ಅದು ತಿಂದಿಲ್ಲ. ಏಮ್ಮ, ಎಷ್ಟೊತ್ತಾಯ್ತು ಏಮ್ಮ ಬಂದು ಕುತ್ಕೊಂಡೆ? ಸುಳ್ಳು ಹೇಳ್ಬೇಡ.
ಅಕ್ಕ ನಿಜವಾಗ್ಲು.
ಏ, ನಮ್ಗೆಲ್ಲ ಬೇಗ ಹಾಕಿದ್ರು. ನೋಡಿ, ಇವರು ಗಾನಶ್ರೀ ಅಂತ, ಅವ್ರದ್ದು ಯೂಟ್ಯೂಬ್ ಚಾನಲ್ ಇದೆ, ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನಿಮ್ಗೆ ಊಟ ಹಾಕ್ಲಿ, ಆಮೇಲೆ ಬರ್ತೀನಿ ಆಯ್ತಾ ರಿವ್ಯೂ ಕೇಳೋದಕ್ಕೆ ಊಟದು. ಮಿಲನ ಮಿಲನ ಕುತ್ಕೊಳ್ಳೆ. ಊಟ ಹೆಂಗಿತ್ತು, ಯಾವ್ದು ಚೆನ್ನಾಗಿತ್ತು ಹೇಳು?
ಪುಲೋಗ್ರೆ.
ಕೇಸರಿ ಬಾತು ಚೆನ್ನಾಗೈತೆ.
ನಾನ್ ತಿಂದಿಲ್ಲ ಕೇಸರಿ ಬಾತ್ನ.
ಗೈಸ್, ಇವ್ರ ಎಲೆಯಲ್ಲೆಲ್ಲ ಖಾಲಿ ಆಗ್ಬಿಟ್ಟಿದೆ. ಯಾರ್ದಾದ್ರೂ ಎಲೆಯಲ್ಲಿ ಊಟ ಇರೋದು ತೋರಿಸ್ತೀನಿ ನಿಮ್ಗೆ.
ಖುಷಿ ಬಿಡು.
ಗಾಯ್ಸ್ ನೋಡಿ, ಎಲ್ಲ ಊಟ ಮಾಡ್ತಿದ್ದಾರೆ. ಕಾಣ್ತಿಲ್ಲ ಇವಾಗ. ಇವರೆಲ್ಲ ಊಟ ಮಾಡಿ ಹೋಗ್ತಿದ್ದಾರೆ. ಸ್ವಲ್ಪ ಜನ ಇನ್ನು ಊಟಕ್ಕೆ ಕಾಯ್ತಿದ್ದಾರೆ, ಅವ್ರಿಗೆ ಯಾರಿಗೂ ಇನ್ನೂ ಬಡ್ಸಿಲ್ಲ. ಗೈಸ್, ಇವಾಗ ಪೂಜೆ ಮುಗ್ದಿದೆ, ತೀರ್ಥ ಪ್ರಸಾದ ಕೊಡ್ತಿದ್ದಾರೆ ನೋಡಿ ಅಲ್ಲಿ. ನೋಡಿ ಇಲ್ಲಿ ಮಂಗಳಾರತಿ, ತೀರ್ಥ ಪ್ರಸಾದ ಎಲ್ಲ ತಗೊಂಡೋಗ್ತೀನಿ. ಮುಚ್ಕೊಂಡಿರ್ರಿ, ವಿಡಿಯೋ ಮಾಡ್ತಾ ಇದೀನಿ. ದೇವ್ರಿಲ್ಲ ಅಲ್ಲಿ ಅಲಂಕಾರ ಮಾಡಿರೋದು ತೋರಿಸ್ತೀನಿ ಬನ್ನಿ. ನೋಡಿ, ಇದು ನೆನ್ನೆ ಎತ್ಕೊಂಡಿದ್ರಲ್ವಾ ನಾವು ಕಲಶ, ಅದೇ ಇದೆಲ್ಲ, ಅದನ್ನೆಲ್ಲ ಇಲ್ಲಿ ಇಕ್ಕಿದ್ದಾರೆ. ನೋಡಿ ಗೈಸ್, ದೇವ್ರನ್ನ. ಗೈಸ್, ತುಂಬಾ ಜನ ಬಂದಿದ್ದಾರೆ ಎಲ್ಲ ಕ್ಲೀನ್ ಮಾಡೋದಕ್ಕೆ. ನಾನು ದೇವ್ರನ್ನೆಲ್ಲ ತೋರ್ಸಲ್ಲ ಆಯ್ತಾ, ಕ್ಲೀನ್ ಮಾಡೋದಷ್ಟೇ ತೋರಿಸ್ತೀನಿ. ನೋಡಿ, ಎಲ್ಲ ಕ್ಲೀನ್ ಮಾಡ್ತಿದ್ದಾರೆ ಇವ್ರು. ನೋಡಿ ಗೈಸ್, ಇವ್ರಿಗೆಲ್ಲೂ ಜಾಗ ಸಿಕ್ಕಿಲ್ಲ, ಬಂದ್ ಮರ್ದಿದ್ದೆ ಬಂದ್ ಸೆಲ್ಫಿ ತಗೊಂತಿದ್ದಾರೆ ಇಬ್ರು. ಗಾಯ್ಸ್, ಇವ್ರು ಇವಾಗ ತಾನೇ ಊಟ ಮಾಡ್ಕೊಂಡ್ ಬಂದಿದ್ದಾರೆ. ರಿವ್ಯೂ ಕೇಳ್ತೀನಿ ರೀ, ಹೇಗಿದೆ ಅಂತ ಹೇಳ್ರಿ.
ದಾಕ್ಷಾಯಿಣಿ ಹೇಳ್ತಾಳೆ, ಸುಷ್ಮಾ ಹೇಳ್ತಾಳೆ.
ಇವ್ರು ಮೂರ್ ಜನನು ಹೇಳಲ್ಲ ಗೈಸ್, ಸುಮ್ನೆ ಹಿಂಗೆ ಮಾತಾಡ್ಕೊಂಡಿರ್ತಾರೆ. ಗೈಸ್, ನಮ್ಮೂರಲ್ಲಿ ಎಷ್ಟ್ ಜನ ಇದ್ದಾರೆ ಹೆಣ್ಮಕ್ಳು, ಆದ್ರೂ ಎಲ್ಲ ಊಟ ಮಾಡ್ಬಿಟ್ಟು ಸೀದಾ ಮನೆಗೆ ಹೋಗಿದ್ದಾರೆ. ನೋಡಿ, ಇಲ್ಲಿ ಸ್ವಲ್ಪ ಜನ ಕುತ್ಕೊಂಡು ಮೀಟಿಂಗ್ ಮಾಡ್ತಿದ್ದಾರೆ. ಅದೇ ನಮ್ಮ ಹೇಮಕ್ಕ ನೋಡ್ರಿ ಗೈಸ್, ಕೆಲಸ ಮಾಡ್ತಿದ್ದಾರೆ, ಎಲ್ಲ ಫುಲ್ ಕ್ಲೀನ್ ಮಾಡ್ತಿದ್ದಾರೆ. ನಮ್ಮೂರಲ್ಲಿ ಇವಾಗ ಇಷ್ಟು ಸ್ವಲ್ಪ ಕ್ಲೀನ್ ಆಗಿದೆ ಎಲ್ಲ, ಇವಾಗ ಎಲ್ಲ ಆಗಿದೆ ಅಂದ್ಮೇಲೆ ಸ್ವಲ್ಪ ಗಲೀಜಾಗಿರುತ್ತಲ್ವ, ಆದ್ರೂ ಎಷ್ಟು ನೀಟಾಗಿದೆ ಅಂದ್ರೆ ನಮ್ಮ ಹೇಮಕ್ಕನೇ ಕಾರಣ ಅದಕ್ಕೆಲ್ಲ. ಫುಲ್ ಎಲ್ಲ ಕ್ಲೀನ್ ಮಾಡ್ತಿದ್ದಾರೆ ಗೈಸ್, ಅವರೇ ವಾಲಂಟಿಯರ್ ಆಗಿ, ಯಾರು ಅವ್ರಿಗೇನು ಹೇಳಂಗಿಲ್ಲ, ನುಗ್ಗಿ ನುಗ್ಗಿ ಎಲ್ಲ ಎತ್ತೆತ್ತು ಬಿಸಾಕ್ತಾ ಇರ್ತಾರೆ ಕಸನೆಲ್ಲ.
ಎಲ್ಲಾರು ನಿಮ್ಮೂರ್ ದೇವಸ್ಥಾನಗಳಾಗಿದ್ದ.
ಇವಾಗ ನೋಡಿ ರೆಡಿ ಆಗಿ ಇದೇ ನನ್ನ Day 2 outfit. ಅಲ್ಲಿ ಹೋಗಿ ಫುಲ್ ತೋರಿಸ್ತೀನಿ ಆಯ್ತಾ. ಇವಾಗ ಕಳಶ ಪೂಜೆ ಆಗ್ತಿದೆ ನೋಡಿ, ಅಲ್ಲಿ ಅಲ್ಲಿದೆ ಮುಂದೆ ಎಲ್ಲ ಜನ ಇದ್ದಾರೆ, ಹೋಗೋದಕ್ಕಾಗಲ್ಲ. ಗಾಯ್ಸ್, ಇವಾಗ ಎಲ್ಲ ಎತ್ಕೊಂಡ್ ಮೇಲೆ ಹೋಗ್ತಿದ್ದಾರೆ ನೋಡಿ. ಗಾಯ್ಸ್ ನೋಡಿ, ಇವಾಗೆಲ್ಲ ಫುಲ್ ಮೇಲೆ ಹತ್ತಿದ್ದಾರೆ. ನಾವ್ ಅಲ್ಲಿ ಹೋಗ್ತಿಲ್ಲ, ನಾವಿಲ್ಲೇ ಅಷ್ಟೇ. ಗಾಯ್ಸ್, ನಮ್ಮನ್ನು ಮೇಲೆ ಬಿಡ್ತಾರೆ, ಅವರು ಫಸ್ಟ್ ಕೆಳಗಡೆ ಬಂದ್ಮೇಲೆ ನಮ್ಮನ್ನು ಬಿಡ್ತಾರೆ, ನಾವು ಆಮೇಲೆ ಮೇಲ್ಗಡೆ ಹೋಗ್ತೀವಿ. ಇವಾಗ ಕೆಳಗಡೆ ಇದ್ದವರೆಲ್ಲ ಮೇಲ್ಗಡೆ ಬಂದ್ಬಿಟ್ಟಿದ್ದಾರೆ, ಇವಾಗ ಎಲ್ಲಾರು ಮೇಲೆ ಹತ್ಬೇಕಂತ. ನೋಡಿ ಎಷ್ಟು ಜನ ಬಂದಿದ್ದಾರೆ ಎಲ್ಲ ಮೇಲೆ. ಗಾಯ್ಸ್, ಇವಾಗ ನಾನು ಮೇಲೆ ಹತ್ತಿದ್ದೀನಿ. ಕಷ್ಟ ಇದೆ ಗಾಯ್ಸ್ ಹತ್ತೋದು ಸ್ವಲ್ಪ.
ಅಂದ್ರೆ ಹೇಗಿದೆ ನೋಡಿ ಇದು. ನಾವು ಮೇಲ್ಗಡೆ, ನಾನಿವಾಗ ನಮಸ್ಕಾರ ಹಾಕೊಂಡೆ ಹೋಗ್ಬೇಕು. ನಿಧಾನಮ್ಮ ನಿಧಾನ. ನೋಡಿ ಅಲ್ಲಿ ಎಲ್ಲ ಬರ್ತಿದ್ದಾರೆ ಗಾಯ್ಸ್. ನೋಡಿ ಎಲ್ಲ ಬಂದ್ಬಿಟ್ಟಿದ್ದಾರೆ ಮೇಲ್ಗಡೆ. ಇವಾಗ ಎಲ್ಲ ಕೆಳಗಡೆ ಇದ್ದವರೆಲ್ಲ ಮೇಲೆ ಇದ್ದಾರೆ ಇವಾಗ. ಗಾಯ್ಸ್ ಇಲ್ಲೂ ನೋಡಿ ಜನ ಬಂದ್ ನಿಂತ್ಕೊಂಡಿದ್ದಾರೆ ಹತ್ತೋದಕ್ಕೆ. ಗಾಯ್ಸ್ ನಮ್ಮ ಅಕ್ಕಂದ್ರೆಲ್ಲ ಇವಾಗ ಬಂದ್ ನಿಂತ್ಕೊಂಡಿದ್ದಾರೆ ಮೇಲೆ ಹತ್ತೋದಕ್ಕೆ.
ಅವಾಗ್ಲೇನೆ ಬಂದ್ರಿ.
ಊರವರೆಲ್ಲ ಹೆಂಗ್ ರೆಡಿ ಆಗಿ ಬಂದಿದ್ದಾರೆ ಅಂತ ತೋರಿಸ್ತೀನಿ. ಲೇಡೀಸ್ ಎಲ್ಲ ನೋಡಿ ನೋಡಿ ಎಲ್ಲ ಹೆಂಗ್ ರೆಡಿ ಆಗಿದ್ದಾರೆ. ಸೋನು ನೋಡಿ ಹೆಂಗ್ ರೆಡಿ ಆಗಿದ್ದಾಳೆ, ಅರ್ಶಿನ ಎಲ್ಲ ಇಟ್ಕೊಂಡು. ಓಲೆ ಎಲ್ಲ ಓಲೆ ಓಲೆ.
Hi guys,
guys ಇವ್ರು ನೋಡ್ರಿ ಎಲ್ಲಾರು ಒಂದೇ ತರ ಸ್ಯಾರಿ ಹಾಕಿದ್ದಾರೆ, ಕಲರ್ ಅಷ್ಟೇ ಬೇರೆ. ಗಾಯ್ಸ್ ಇಲ್ಲಿ ನೋಡಿ ಫ್ಯಾಮಿಲಿ ಫೋಟೋ ಶೂಟ್ ಆಗ್ತಿದೆ. ಅಕ್ಕ ಸ್ಫೂರ್ತಿ ಇಲ್ಲ, ಆಹಾ ನೋಡು ಅಷ್ಟೇ ಅಷ್ಟೇ ನೀವು ಬಿಡ್ರಿ. ಹ್ಞೂ ಮೇಲ್ಗಡೆ ಬಂದಿದ್ದೆ ಅವಾಗೆ. ಗಾಯ್ಸ್ ಇಲ್ಲಿ ರಂಗೋಲಿ ಹಾಕಿದ್ದಾರೆ, ಅದನ್ನು ತೋರಿಸ್ತೀನಿ ರೀ. ಅಲ್ಲೆಲ್ಲ ಪೂಜೆ ಮಾಡ್ತಿದ್ದಾರೆ ಇನ್ನು. ಗಾಯ್ಸ್ ಇನ್ನೂ ದೇವ್ರಿಕ್ಕಿಲ್ಲ, ಸೊ ಅದಕ್ಕೆ ಒಳಗಡೆ ಬಿಡ್ತಿದ್ದಾರೆ. ಒಳಗಡೆ ಹೋಗಿ ತೋರಿಸ್ತೀನಿ ರೀ. ನೋಡಿ ಮೂರು ದೇವ್ರಿಕ್ತಾರೆ. ಇಲ್ಲಿ Venugopalaswamy, ಇಲ್ಲಿ ರುಕ್ಮಿಣಿ, ಸತ್ಯಭಾಮೆ ಹೀಗಿದೆ. ಇಲ್ಲಿ ಅಭಿಷೇಕ ಮಾಡಿದ್ಮೇಲೆ ನೀರು ಎಲ್ಲ ಹೋಗೋದಕ್ಕೆ ಮಾಡಿದ್ದಾರೆ. ಇಲ್ಲಿ ಇನ್ನೂ ಡೆಕೋರೇಷನ್ ಮಾಡ್ತಾರೆ ಅನಿಸುತ್ತೆ ಗೈಸ್, ಗೊತ್ತಿಲ್ಲ ಒಳಗಡೆ ಏನು ಮಾಡ್ತಾರೋ ಏನೋ, ನಾಳೆ ನೋಡಬೇಕು. ಗಾಯ್ಸ್ ಇವ್ರು ನೋಡಿ ದೀಪ ಕೊಡ್ತಿದ್ದಾರೆ, ಇಲ್ಲಿ ಓಪನ್ ಮಾಡ್ತಿದ್ದಾರೆ ನೋಡಿ ಗೈಸ್ ದೀಪ ಹೆಂಗಿದೆ ಅಂತ ಇವರೇ ಕೊಟ್ಟಿರೋದು. ಗೈಸ್ ನನಗೆ ಹೇರ್ ಸ್ಟೈಲ್ ಮತ್ತು ಡ್ರಾಪಿಂಗ್ ಎಲ್ಲ ಮಾಡಿದ ಅಕ್ಕನೇ ಗೈಸ್. ನೋಡಿ ನಮ್ಮ ಅಕ್ಕಂದ್ರು ಇನ್ನು ಇವಾಗ ಇಳಿತಾವ್ರೆ ನೋಡಿ, ಎಲ್ಲ ಮುಗ್ದೋತೈತೆ ಇವಾಗ ಬರೋದು ಇವರು. ಗಾಯ್ಸ್ ಯಾರೋ ರಮ್ಯಾ ಅವ್ರು ಬಂದಿದ್ದಾರೆ, ಎಲ್ಲ ಲೇಟಾಗಿ ಬಂದಿದ್ದಾರೆ ಇವರೆಲ್ಲ.
ಲೇಟ್ ಬಂದ್ ಲೇಟೆಸ್ಟ್ ರೆಡಿ ಆಗ್ಬಿಟ್ಟು.
ಇವಾಗ ನಾವು ಊಟ ಮಾಡೋದಕ್ಕೆ ಹೋಗ್ತಿದ್ದೀರಿ ಗಾಯ್ಸ್. ಫುಲ್ ಹೊಟ್ಟೆ ಹಸಿತಿದೆ. ನಮ್ಮ ಅಕ್ಕಂದ್ರು ಎಲ್ಲ ಬರ್ಲಿ ಅಂತ ಕಾಯ್ತಿದ್ರಿ. ಇವಾಗ ಹೋಗಿ ಇವತ್ತೇನು ಊಟ ಮಾಡಿದ್ದಾರೆ, ಅಡುಗೆ ಮಾಡಿದ್ದಾರೆ ಅಂತ ತೋರಿಸ್ತೀನಿ. ಜನ ಇದ್ದಾರೆ, ಮೇ ಬಿ ಅಲ್ಲಿ ಏನೋ ಥ್ರೆಡ್ ದಾರ ಏನೋ ಕಟ್ಟಿದ್ದಾರೆ ಗಾಯ್ಸ್. ಹೋಗೋದಕ್ಕಾಗ್ತಿಲ್ಲ ಎಲ್ಲಾರು. ಅಯ್ಯೋ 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 ಸಾರಿ ಸಾರಿ, ಫುಲ್ ಜನ ಇದ್ದಾರೆ ಗಾಯ್ಸ್.
ಎಲ್ಲಿ ನಿನ್ ತಂಗಿ ಪ್ರಣವಿ?
ಇವಾಗ ಹೋಗ್ತಿದ್ದಾರೆ, ಹೋಗ್ತಿದ್ದೀವಿ ನಾವು.
ಏ ಚಪ್ಲಿ ಇಲ್ಲ ಐತೆ ನೋಡ್ರಿ.
ಜಾಗ ಸಿಕ್ಕಿದೆ, ಇವಾಗ ಬಂದು ಕುತ್ಕೊಂಡಿದೀವಿ ನಾವು ಊಟ ಮಾಡೋದಕ್ಕೆ. ಇವರೆಲ್ಲ ನೋಡಿ ಸ್ವಲ್ಪ ಜನ ಅಲ್ಲಿ, ನಾನು ನಮ್ಮ ಅಕ್ಕ ಇಲ್ಲಿ. ಗಾಯ್ಸ್, ಪ್ರಸಾದಕ್ಕೆ ಏನೇನು ಹಾಕ್ತಿದ್ದಾರೆ ನೋಡಿ. ಹಾ, ಅಯ್ಯೋ ಅರ್ಧ ಇಡ್ಬೇಕಾಗಿತ್ತು ಗಾಯ್ಸ್, ಫುಲ್ ಮುದ್ದೆ ಇಟ್ಬಿಟ್ಟಿದ್ದಾರೆ. ಕಿತ್ಕೊಂಡ್ ಬೇಳೆ ಸಾರು, ಮದ್ವೆ ಊಟ ತರನೇ ಇದೆ ಗಾಯ್ಸ್.
ಪುಳಿಯೋಗರೆ.
ಬೆಳಗ್ಗೆ ಕೇಸರಿ ಭಾತ್ ಕೊಟ್ಟಿದ್ರು, ಮಧ್ಯಾಹ್ನ ಇವಾಗ ಪಾಯಸ ಕೊಟ್ಟಿದ್ದಾರೆ ನೋಡಿ. ಹೆಲ್ತಿ ಹೆಲ್ತಿ ಫುಡ್ ಎಲ್ಲ ಕೊಟ್ಟಿದ್ದಾರೆ ನಮ್ಮ ಊರಲ್ಲಿ. ಇವಾಗ ಆಲ್ಮೋಸ್ಟ್ ಎಲ್ಲಾರು ಕುತ್ಕೊಂಡಿದ್ದಾರೆ ಗೈಸ್, ಯಾರು ವೆಯ್ಟ್ ಮಾಡ್ತಿಲ್ಲ ಇವಾಗ. ಊಟ ಹೆಂಗೈತೆ
ನಾರಾಯಣಾಯ ಸ್ವಾಹ, ಮಾಧವಾಯ ಸ್ವಾಹ, ಗೋವಿಂದಾಯ ಸ್ವಾಹ. 24 ಗಂಟೆಗಳ ಕಾಲ ಸ್ವಾಮಿ ನಿಂತುಕೊಂಡು ನಮಗೆಲ್ಲ.
ಗಾಯ್ಸ್? ಎಲ್ಲಾರು ಊಟ ಮಾಡಿ ಕುತ್ಕೊಂಡಿದ್ದಾರೆ. ಹಾಯ್ ಗಾಯ್ಸ್, ನನ್ನ ಔಟ್ಫಿಟ್ ಹೇಗಿದೆ ನೋಡಿ. ಡೇ 1 ನೋಡಿದ್ರಿ, ಇದು ಡೇ 2. ಗಾಯ್ಸ್, ಪೂಜೆ ಸ್ಟಾರ್ಟ್ ಆಗಿದೆ ಇವಾಗ. ಅಮ್ಮನ್ನ ಬೆಳ್ಳಿ ಇಲ್ಲ ಬಂಗಾರ ಏನಾದ್ರೂ ಅಲ್ಲಿ ಹಾಕೋದಕ್ಕೆ ಕಳಿಸ್ತಿದಾರೆ, ಆಮೇಲೆ ವಿಗ್ರಹ ಇಕ್ತಾರೆ. ಅಯ್ಯೋ, ನಾವ್ ಅಲ್ಲೇ ಹಾಕ್ಬಿಟ್ರಿ.
Hi guys, please like, share, subscribe, comment.
Guys, day 2ದು vlog ಮುಗ್ದಿದೆ. ನಾಳೆ ಡೇ 3ದಿದೆ. ಸೊ ಇವತ್ತು ಡೇ 2ದು ಏನೇನಾಗಿದೆ ಅದೆಲ್ಲ ತೋರಿಸಿದ್ದೀನಿ. ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.